Guys, welcome back to ಎನ್ನ ಯೂಟ್ಯೂಬ್ ಚಾನಲ್. ಯಾನ್ ಸುಮಾರು ದಿನ ಆಯ್ಬಕ್ಕ ಔಟ್ ಸೈಡ್ ಪೋದು, I out side ಪೋತೆ, ಇಂಚ ಬ್ಲಾಗ್ ಮಂತೊಂದುಲ್ಲೆ ಮುಲ್ಪೈನಿ. ಎಂಕ್ಲಿನಿ ಚಿಕ್ಕಪೇಟೆ ದಂಚಿ ಪೋವೊಂದುಲ್ಲ, ಇಂಚನೆ ಸುತ್ತೊಂದು ದಾದಾಂಡಲ ತೂವೊಂದು ಅಂಚನೆ ದಾದ ಸ್ಪೆಷಲ್ ಅಂತ ನನಗೆ ತುಪ್ಪವೇ ಬಲಿ. ಸೊ ಒಂದು ಎನ್ನ ಔಟ್ಫಿಟ್ ಅಂದ್ರೆ ಏನಾಟು ಅರ ರಚನೆಕ್ಕ ಬೊಕ್ಕ ಏನ ಫ್ರೆಂಡ್ ಬೊಕ್ಕ ಕೊಡ್ತಿ ಬರ್ಂದುಲ್ಲಲು. ಓ ಆಕಲ್ ಬರ್ಪುನಗ್ಲು ಉಲ್ಲೇರೊಂದು ಒಡೆ ಕ್ಲೋಸ್ ಆಪಿ. ಗೈಸ್ ಬನ್ನಿ, ಗೈಸ್, ಎಕ್ಸ್ಕ್ಯೂಸ್ ಮೀ. ಸೊ ಮಾತೆಲ್ಲ ಇತ್ತ ರೀಸೆಂಟ್ ಆದ ಯಾನ್ ಪಾಡ್ದಿನಿ ಬಯಕೆ ಬಕ್ಕ ಮದಿಮೆದ ವಿಡಿಯೋ ಮಸ್ತ್ ಜನ ತೂತೇರು, ವ್ಯೂಸ್ ಬೈದನು ಸುಮಾರು. ಆಂಡ ಇದನ್ನ ಇಟ್ಟ ಸುಮಾರು ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ತಾರೆ ಮಗತ್ತೀರ ಅದು ಸಬ್ಸ್ಕ್ರೈಬ್ ಮನ್ಪುಜರ ಗೊತ್ತಜ್ಜಿ. ಪ್ಲೀಸ್ ನಿಗ್ಲು ಮಾತಿರ್ಲಿ ನನ್ನ ಸಬ್ಸ್ಕ್ರೈಬ್ ಮನ್ಪ್ಲೇ. ಇಂದೆ ಮೊಲೆಗುತ್ತಲೆ ಬಾಲೆಗ್ ರಡ್ಡ್ ಒಂದು ದೀತೇರು ಮೈತ ಬೊಟ್ಟು ಅಂಚಿಡು ಒಂಜಿ ಇಂಚಿಡು ಒಂಜಿ. ಬೋ ಇದೊಂಬುಗು ಕರಂಚೋಡ ಅಂದೆ. ಎಂಕಲ್ ರೀಲ್ಸ್ ತೂದು ಒಂಜಿ ಕಡೆಕ್ ಪೋಂದಿಲ್ಲ ಇತ್ತೆ toys store, wholesale toy store. ಅಲ್ಲಿ ವೀಡಿಯೋ ಮಲ್ಪರೆ ಉಂಡ ಇಜ್ಜ ಗೊತ್ತಿಜ್ಜಿ. ವೀಡಿಯೋ ಮಲ್ಪರೆ ಬುಡ್ಜೆಲ್ಡ ಪೆಟ್ಟು ತಿಂದು ಬರ್ತವೆ.
ಪೆಟ್ಟು ನೀನೇ ತಿಂದು.
ಶ್ಯೇ. ಅಲ್ಲಿ ಪಂತಿನಿ ಮಾತೈತೆ ಆಟೋಗ್ರಾಫ್ ದೇತಾನೆ ಫೋನ್ ನಿಂಚನೆ ಪಸಂದು ಪೋಪೆ.
ನಾನು ಅಲ್ಲಿ ಕ್ಲಿಪ್ ಅಂತ ಹೇಳಿದಿದ್ದೆಲ್ಲ, ಡಾಕ್ಟರ್ ಹೋಗಿದ್ದ.
ರೂಟ್ ಮಾತ್ರ ಗೊತ್ತಿಜ್ಜಿ, ಗೂಗಲ್ ಮ್ಯಾಪ್ ಮೂಲು ಆನ್ ಉಂಡು. ಸೊ ಅವೇನು ತೂವೊಂದು ಇತ್ತ ಪೋಪಿನಿ. ಗೂಗಲ್ ಒಲ್ಲು ತೋಪೌಂಡು ಅಡೆಗೆ ಪೋಪಿನಿ. ನಮ್ಮ ಎಂಕಲ್ ಅಡೆಗ್ ರೀಚ್ ಆಯ್ ಬಕ್ಕ ನಿಗ್ಲಿಗೆ ಅಂತಿಕ್ವೆ. ಬೆಸ್ಟ್ ಲೇ ಪಾರಿವಾಳ. ಎನ್ನ ಗೂಗಲ್ ಮ್ಯಾಪ್ದ ಎಕ್ಸ್ಪೀರಿಯನ್ಸ್ ಕೇನ್ಲೆ ಮೊಕ್ಕಲ್ದ.
ಓಟಿವೆಲ್ಲೋ ಗ್ಯಾರಂಟಿ ಇಲ್ಲ ಅಲ್ಲಿ.
ಎಂಕಲು ಸುತ್ತ ಸುತ್ತ ಮೆಜೆಸ್ಟಿಕ್ ಕಡೆ ಸುತ್ತೋದಿಲ್ಲ. ಓಡೆ ಇಲ್ಲ ಅಂದದೆ ಮುಲ್ಪ ಬರ್ರಿ. ಎಂಕಲ್ ಒಂದು ಪ್ಲೇಸ್ ಮತ್ತೆ ಎಂಕಲ್ ಇಂಚಿ ಬೈದಿನೇ ಜಿ ಒಂದೆರಡು ದಸರಾದ್ದು ಬರೋಂದಿಲ್ಲ. ಒಂಜಿ ಸೈಡ್ ವಾವ್, ಪಾರಿವಾಳ ಕಾಣಿ ಗೈಸ್, ಪಾರಿವಾಳ ಕಾಣಿ ಗೈಸ್, ಪಾರಿವಾಳ ರಾಶಿ ಉಂಡು. ಎಂಚ ಮುಲ್ಪನೆ ಅವು ಮೆಜೆಸ್ಟಿಕ್ ಅಂಚಿದ ಪೂರ ಎಂಚ ಬತ್ತದ ನೆಟ್ಟೆ ಡೌನ್ ಬರೋಡು ಒಂತೆ. ಅಲ್ಲಿ ಮರದಲ್ಲಿ ಕಾಣಿ. ಓ ಅಲ್ಲಿ ಮರ್ದಂಗೆ. ಏ ಕಕ್ಕೆ ಊರಡು ಮತ್ತೆ ಇತ್ತ ಕಕ್ಕೆಲೆ ತೂವರೆಜ್ಜ ಪೂರ ಬೆಂಗಳೂರಿಗೆ ಬೈದ ನಮ್ಮ ಲೆಕ್ಕ.
Left onto second cross road.
ಆ ಮರತ ನಿಲ್ಕೆ ಪಾರಿವಾಳ.
ಫೈನಲಿ ಎಂಕುಲು ಯಾನ್ ಪಂಡಿನ ಟಾಯ್ ಸ್ಟೋರಿಗೆ ಬತ್ತ. ಅವ್ಲು ಬತ್ತಿ ಕೂಡಲೇ ಎಂಕ್ ಫಸ್ಟ್ ಡೌಟ್ ಆಂಡ್, ಅವ್ಲು ಒವು ಬಿಲ್ಡಿಂಗ್ ಇಂದ್ ಪೂರ ಕನ್ಫ್ಯೂಸ್ ಆಂಡ್. ಅಂಚನೆ ಒಂಜಿ ಲೇಡಿ ತಿಕ್ಕಿಯೆರ್, ಅರೆಡ ಕೇನೊಂದು ಎಂಕುಲು ಶಾಪ್ದಲ್ಲ ಪೋಯ. ಅವ್ಲು ಪೋಯಿ ಕೂಡ್ಲೆನೆ ಐನ ಎಂಕಲೆಗ್ ಗೊತ್ತಿಜ್ಜತೆ, ಫಸ್ಟ್ ಟೈಮ್ ಪೋವೊಂದಿಪ್ಪುನಿ. ಅಂಚಾದ್ ಆಯೆ ಒಂಜಿ ಆಣ್ ಬತ್ತುದು ಪೂರ ತೋಪಾಯೆ ಎಂಕಲೆಗ್ ಏತ್ ರೇಟ್ ದ ತೋಡುತ್ತುಂಡು ಇಂಚ ಮಾತ ರೇಟ್ ಮಾತ ಕೇನೊಂದು ಅವ್ಲು ಮಾತ ತೂಯ. ಕಲೆಕ್ಷನ್ಸ್ ಮಾತ್ರ ಸಖತ್ ಇತ್ತುಂಡು. ನಿಜವಾದ್ ಟಾಯ್ಸ್ ನ್ ಇಷ್ಟ ಮಲ್ಪುನಕುಲು ಆವಡ್ ಅತ್ತ್ ಕಾರ್ ನ್ ಏರಾಂಡಲ ಲೈಕ್ ಮಲ್ಪುನಕುಲು ಇತ್ತುಂಡ ಒರ ಉಂದೆಕ್ ವಿಸಿಟ್ ಮನ್ಪುಲೆ. ಉಂದು ಮಾತ್ರ ಸಖತ್ ಉಂಡು ಪ್ಲೇಸ್. ಟಾಯ್ಸ್ ಕಲೆಕ್ಷನ್ ಆವಡ್ ನನ ದಾದನ ಆವಡ್. ಯಾನ್ ಬೇತೆ ಮಾತ ತೂವರೆ ಪೋತುಜಿ, ಯಾನ್ ಜಸ್ಟ್ ಪೋತಿನಿ ಕಾರ್ ಬೈಕ್ ಅವು ಮಾತ ತೂವರೆಗ್.
ರಡ್ಡ್ ದೆತ್ತೊನುವನಾ ಮಾತ್ರ ಸಖತ್ತುಂಡು. ಇಡೆಗೆ ಬಲೆ. ಉಂದು ಆಕ್ಚುಲಿ ಅವ್ಲು ಇವ್ಲು ಮೆಜೆಸ್ಟಿಕ್ ದಂಚಿ ಹಿಡ್ದು ಉಲಾಯಿ ರೂಟ್ ಓಲ್ ಪಂದ್ ಗೊತ್ತುಜ್ಜಿ. ಲೊಕೇಶನ್ ಲ ಪಾಡ್ವತಿತ್ತು. ಆಕ್ಚುಲಿ ಫುಲ್ ಟಾಯ್ಸ್ ಮಾತ ಉಂಡು ಮುಲ್ಪ. ಗಿಫ್ಟ್ ಮಾತ ಮಲ್ಪುನಂಡ.
ಪನ್ಪೆ ಬಟ್
ಜೋಕುಲೆಗ್ ಗಿಫ್ಟ್ ಮಾತ ಕೊರ್ಪಿನಂಡ.
ಅಂತೂ ನಾಡೊಂದು ನಾಡೊಂದು ಸುತ್ತೊಂದು ಸುತ್ತೊಂದು ಬತ್ತದ ಫೈನಲಿ ಮುಲ್ಪ ಜೋಕ್ಲೆ.
ಉಂದೆ ಟಿಫನ್ ಬಾಕ್ಸ್ ಮಾತ ಬೋಡುಂಡ ಪೂರ ಉಂಡು ಐಟಮ್ಸ್ ಇಂಚಿನ ಮಾತ ಉಂಡು.
ಮುಲ್ಪ ಎನ್ನ ಕಣ್ಣುಗ್ ಸ್ಪೆಷಲ್ ಒನ್ ಬೂರ್ನಿ ಉಂದು. ಐತ ವೆಯ್ಟ್ ಏನ ತೂವರೆಗ್ ನಿಜ ರಿಯಲ್ ಕಾರ್ ಲೆಕ. ಮುಲ್ಪ ಉಂಡತೆ ಎಂಕುಲು ಮಾತ್ರ ಬತ್ತಿತ್ತಿನತ್ತ್, ಎಂಕಲ್ನ ಒಟ್ಟುಡೆ ನನ ಸುಮಾರು ಜನ ಇತ್ತೆರ್. ಎಂಕುಲು ಪೋನಗನೆ ಯಾನ್ ಎಂಟ್ರೆನ್ಸ್ ತೂನಗ ಏರ್ಲ ಜನ ಇಜ್ಜೆರ್ ಪನೊಂದು ಎನ್ನೊಂದಿತ್ತೆ. ಆಂಡ ಅವ್ಲು ಪೋಯಿ ಬೊಕ್ಕ ಗೊತ್ತಾಯಿನಿ ಸುಮಾರು ಜನ ಬತ್ತಿತ್ತೆರ್. ಎಂಕುಲು ಜೋಕ್ಲೆನ್ ಹಠ ಮಲ್ಪುನ ತೂದಿಪ್ಪ, ಕಾರ್ ಬೋಡಮ್ಮ ಎಂಕ್ ಗೊಬ್ಬುನ ಬೋಡು ಅಂಚ ಮಾತ ಕೇನ್ನ. ಆಂಡ ನಿಜವಾದ್ ಅವ್ಲು ಮಲ್ಲ ಮಲ್ಲಕುಲೆ ಬತ್ತುದು ಆ ಕಾರ್ ನ್ ಪರ್ಚೇಸ್ ಮಂತೊಂದಿತ್ತೆರ್. ಮಸ್ತ್ ಜನ ಲೈಕ್ ಮಲ್ಪೆರ್ ಕೂಡ. ಉಂದು ನಿಜ ಎಂಕ್ ಆ ಶಾಪ್ ಅಂತೂ ಮಸ್ತ್ ಇಷ್ಟ ಆಂಡ್. ಕಲೆಕ್ಷನ್ಸ್ ಎಡ್ಡೆ ಎಡ್ಡೆ ಉಂಡು ಮಾತ್ರ ಅವ್ಲು. ಐತ ನಡುಟು ಕುಡೊಂಜಿ ಪನೊಡು ಎಂಕ್. ಮುಲ್ಪ ಉಂಡತೆ ಏತೆ ಜನ ಇಪ್ಪಡ್ ಅತ್ತ್ ಏನನೆ ನಿಕುಲು ಕೇನ್ಲೆ, ಎನ್ಕ್ವೈರೀಸ್ ಇಪ್ಪಡ್ ಅತ್ತ್ ರೇಟ್ ಆವಡ್ ನನ ಏನನ ಆವಡ್, ಅಗುಲು ಒವ್ವೇ ತರ ಬೆಚ್ಚದಾಂತೆ ಮಾತೆಕ್ಲ ಆನ್ಸರ್ ಮಂತೊಂದಿತ್ತೆರ್. ಅವು ಒಂಜಿ ಎಂಕ್ ಇಷ್ಟ ಆಂಡ್. ನಿಕ್ಲೆಗ್ ಮುಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಪ್ರಾಡಕ್ಟ್ ತಿಕ್ಕುಂಡು. ಅಂಚನೆ ಕ್ವಾಲಿಟಿ ಅಂತೂ ಪನ್ಪುನೆ ಬೊಡ್ಚಿ, ಸಖತ್ ಉಂಡು.
ಆಕ್ಚುಲಿ ಕಮ್ಮಿ ಕಮ್ಮಿ ಐಟಮ್ಸ್ ಮತ್ತು ಹೋಲ್ಸೇಲ್ ಪ್ರೈಸ್. ಹಾ, ಅವಲ ಸಖತ್ತುಂಡು ಅಂದ್. ಐಕೇತ್ ಪಂಡೇರು.
ಎಂಕ್ ಮಸ್ತ್ ಖುಷಿ ಆವೊಂದುಂಡು. ಅವೇ ಆನ್ಲೈನ್ ತೂಪಿನಾಂಡ ರೇಟ್ ಉಂಡತೆ ಆ್ಯಕ್ಚುಲಿ ಹೆವಿ ಜಾಸ್ತಿ ಉಂಟು. ಮುಲ್ಪ ಬತ್ತದ ಖುಷಿ ಆಂಡ್, ಕಮ್ಮಿ ರೇಟಿಗೆ ತಿಕ್ಕುಂಡು ಮುಲ್ಪ. ಒಂದು ಮಾತ್ರ.
ಏನ ಮತ್ತದೆ ತೊಂಡೆಯ they ಸುಮಾರು ಮತ್ತದೆ ತೊಂದು ಅಲ್ಲಿ ಭಯಂಕರ ಮರೆ ಪಾಶ್ ಅಂಜು 5000 ಮಲ್ತು.
ಹಾಂ.
ಅಮ್ಮ ಮಿನಿ ತೂಂಡ ಎಂಕ್ ಸಮ್ಮ ಬಲಿದೆ ಪೆರಿಲ್ಲ ಬೈಬಕ ಒಂದು ಮಾತ್ರ ಎಂಕತ್ತು ಎನ್ನ ಫ್ರೆಂಡಿಗೆ ಕಡಬಿಟ್ಟು. ಇಡೀ ಅಂಕಲ್ನ ಜರ್ನಿ ಎಂಡಾಡು ಎಂಡ ಜರ್ನಿ ಶಾಪಿಂಗ್ ಮುಗೀಂಡು. ನನ್ನ ಕರಂಚಿ ದಿನ ಮೋನೆ ಪಸ ಒಂದು ರೂಮು ಪೋಪಿನಿ.
ಚಾರ್ಜರಿಗೆ ಹಾಕುದಲ್ಲ.
ಚಿಕ್ಕಪೇಟೆ ಬೋರ್ಡ್ ಬಂದೆ ಅನ್ನೋದಿತ್ತ, ಬಟ್ ಚಿಕ್ಕಪೇಟೆ ಅತ್ತು ಚಿಕ್ಕಪೇಟೆ ನಿಯರ್ ಎಂಕಲೆಗ್ ನನ್ನ ನಿಯರ್ ಇಂದಾಂಡವು. ಮಸ್ತ್ ಎಡ್ಡೆ ಇತ್ತು ನಿಂಗೆ. ಎಂಕ್ ಮಿತ್ತು ಪತ್ತರೆ ನಾಚಿಗೆ ಆಪುಂಡು ಫೋನು.
ಈತ್ ಮತ ದೊಂಬುಡು ತಿರ್ಗುದು ಸಾಕಾಂಡ್ ಪಂಡುದು ಎಂಕುಲು ಅವ್ಲೆ ಇತ್ತಿನ ಕರ್ಮು ಜ್ಯೂಸುದ ಶಾಪಿಗೆ ಪೋಯ. ಜ್ಯೂಸ್ ಪರೊಂದು ಜೀವ ತಂಪು ಮಲ್ತೊಂದು ಎಂಕುಲು ಅಲ್ಪರ್ದ್ ಪಿದಡಿಯ.
ಒಂದೊಂಜಿ ಸ್ಪಾಟ್ ಎಂಕ್ಲೆಗ್ ಇಷ್ಟ ಅಂಡ್ ಸೊ ಮುಲ್ಪ ಒಂಜಿ ಫೋಟೋ ಕ್ಲಿಕ್ ಮಲ್ಪುಗ ಪಂದುದು ಅಂದ. ಇನ್ನ ಫೋಟೋಗ್ರಾಫರ್ ಅವಳು ಅಂತೊಂದೋಳು. ವಾಕಿಂಗ್ ಮಂತೋ ಮಂತೋ ಮಂತೊಂದು ಸ್ಟೇಟ್ ಬ್ಯಾಂಕ್ ಮುಟ್ಟ ಬತ್ತದ. ಒಂದಿಪ್ಪುನ ಗೈಸ್, ನೇರಳೆ ಪರ್ಂದದ ಮರ. ಓ ಗುಜ್ಜ ಕಾಣಿ, ಫುಲ್ ನೇರಳೆದ ಉಂದು ಪೂರ ಬೂಡ್ದುಂಡು. ಬೀಜ ಪೂರ ನಡತ ನಡತ ನಡತದವು ಬಿಜಿ ಬಿಜಿ ಆತದ ಮರಟ್ರ ಸಿಪ್ಪು. ಎಂಕುಲು ಒಡೆ ಪೋಂದಿಲ್ಲ ಗೊತ್ತಿಜ್ಜಿ. ಮೇರೊಂಜಿ ಪ್ಲೇಸ್ ಪಂಡಿರುತ್ತೆ ಅಂಚ ಅವೇನು ನಡೋಂದು ಪೋಂದಿಲ್ಲ. ಮುಪ್ಪತ್ತಲ್ಲ ನಿಕ್ಲೆಗ್ ಬುಕ್ಸು ಅವು ಒಂದು ಮಾತ ತೋಜುಂಡು. ರೂಟ್ ಬತ್ತನ ಓಲ್ ತುಂಡಲ ಬುಕ್ಸ್ ಗೈಸ್. ಇತ್ತೆ ಎಂಕುಲು ಬತ್ತಿದ್ದೀನಿ ಚಿಕ್ಕಪೇಟೆಗೆ. ಓಲ್ ಪತ ಇಡೀ ಒಂದು ಏನ ಏನಂತೀನಿ.
ನೋ ಪನ್ನೊಡಿಂದು ಪಿದಡಿಯೆ ನಡೂಟು ಬಾಯಿ ಪಾಡ್ದುದು ತಪ್ಪದ ಬುಡಿಯೆರೆಂಗ್.
ಎಂಕಲ್ನ ಆಂಡ್ ಸವಾರಿ. ಎಂಕಲ್ನ ಕಾರು ಪೂರ ಎಂಕಲ್ನ ಕಾರು ಪೂರ ಬ್ಯಾಗ್ ಜಂಬೈದ ಲಾಂಬರ್ಗಿನಿ ನೆಕ್ಸ್ಟ್.
ಪರಬರ್ದಿ ಆತ ತೇಜ.
ಎಂಕಲ್ನ ಚಿಕ್ಕಪೇಟೆದ ರೌಂಡ್ ಆಂಡಿತ್ತೆ. ಇಂಚಿ ಮಲ್ಲೇಶ್ವರಮದಂಚಿ ಬೈದ ನಮ್ಮ ಸವಾರಿ. ಇನಿ ಪೂರ ಗೂಗಲ್ ಮ್ಯಾಪ್ ನಡತೊಂದಿಪ್ಪುಂಡು ಎಂಕಲ್ನ.
ಸೊ ಇಡೀ ಎನ್ನ ಇನಿತ ವ್ಲಾಗ್ ನಾನು ಎಂಡ್ ಮಂತೊಂದುಲ್ಲೆ. ಏನ್ ಫ್ರೆಂಡ್ ನಡೆಗ್ ಬತ್ತೆ, ಯಾನ್ ಬೊಕ ಸುಕೇತ ಫ್ರೆಂಡ್ ನಡೆಗ್ ಬತ್ತದು ಮಸ್ತ್ ಎಂಜಾಯ್ ಮಂತ. ಎಂಕಲೆ ಕುಕ್ಕಿಂಗ್ ಮತ ಮಂತೊಂದು ತಿಂಡ ಎಂಜಾಯ್ ಮಂತ, ರೀಲ್ಸ್ ಮಂತೊಂದು, ಪಾತೆರೊಂದು, ಚೂರು ತೆಲ್ತೊಂದು ಇಂಚನೆ. ಸೊ ಒಂದೇ ತೆನ್ನ ಇನಿತ ದಿನ ಆದಿತ್ತುಂಡು. ಇಂಚನೆ ತೂಪಿನ ತಂದೆ ಮಾತೆಲ್ಲ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪರೆ ಮದಪುಚಿ. ಇಂಚನೆ ಎನ್ಕ್ ಸಪೋರ್ಟ್ ಮನ್ಪುಲೆ. Boy boy.